Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಕೈಯಲ್ಲಿ ಹೆಸರು ಕಾಳು ಮೊಳಕೆ ಕಟ್ಟಿರೋದು ಇಟ್ಕೊಂಡಿದ್ದೀನಿ. ಏನಕ್ಕೆ ಏನು ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇವತ್ತು ತುಂಬಾ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಇದು ಆರೋಗ್ಯಕ್ಕಂತೂ ತುಂಬ ತುಂಬ ತುಂಬಾ ಒಳ್ಳೆಯದು. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಾದರೂ ಓಕೆ, ಇಲ್ಲ ಅಂದರೆ ಏನಾದರೂ ನೀವು ತಿಳಿಸಾರು ಏನಾದರೂ ಮಾಡ್ಕೊಳ್ಳೋದು ನಂಚ್ಕೊಳ್ಳೋದಕ್ಕಾದರೂ ಓಕೆ. ಸೂಪರಾಗಿರುವಂಥ ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಒಂದು ರೆಸಿಪಿ ಅಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಮಗೆ ಹಸಿ ಕಾಳಲ್ಲಿ ಮೊಳಕೆ ಕಟ್ಟಿ ಸಲಾಡ್ ಮಾಡ್ಕೊಂಡು ತಿನ್ನೋದು ಒಂದು ಅಭ್ಯಾಸ ಇರುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗೆ ನಮ್ಮನೇಲೂ ಅಷ್ಟೇ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಬಟ್ ಫೋರ್ಸ್ಫುಲ್ಲಿ ನಾವು ತಿನ್ನಲೇಬೇಕು ಅಂತ ಆರ್ಡರ್ ಮಾಡೋದ್ರಿಂದ ಸ್ವಲ್ಪ ತಿಂತಾರೆ, ಅದನ್ನು ಬಿಟ್ಟು ಅದು ಕಷ್ಟಪಟ್ಟು ತಿಂತಾರೆ, ಅದನ್ನು ಇಷ್ಟಪಟ್ಟು ಏನೂ ತಿನ್ನಲ್ಲ. ಹಾಗಾಗಿ ಇದು ಫುಲ್ ಬಾಯ್ಲ್ ಮಾಡದೆ ನಾವು ಹಸಿಯಾಗೂ ತಿನ್ಬೋದು, ಹಾಗೂ ಡ್ರೈ ಬೆಂದಿದೆ ಅನ್ನೋ ಫೀಲ್ ಕೂಡ ಇರುತ್ತೆ. ಎರಡೂ ಇರೋ ರೀತಿ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿ ತೋರಿಸ್ತೀನಿ. ಹಾಗೂ ಮೊಳಕೆ, ಒಂದು ಮೊಳಕೆ ಕೂಡ ಮುರಿದೇ ಇರೋ ರೀತಿಯಲ್ಲಿ ಈ ಒಂದು ರೆಸಿಪಿನ ಹೇಳ್ಕೊಡ್ತಾ ಹೋಗ್ತೀನಿ ನಾನು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೀವು ಎಷ್ಟೇ ಚಿಕನ್ ಮಟನ್ ಏನೇ ತಿನ್ಬೋದು, ಎಲ್ಲದಕ್ಕೂ ಮೀರಿದಂಥ ಪ್ರೋಟೀನ್ ಹೆಸರು ಕಾಳಲ್ಲಿರುತ್ತೆ. ಅದರಲ್ಲಂತೂ ನೀವು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಅಂತೂ ಸೂಪರ್ ಆ್ಯಂಡ್ ಸೂಪರ್ ಹೆಲ್ದಿಯಾಗಿ ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಟೇಸ್ಟ್ ಒಂದು ಸಲ ಮಾಡಿ ನೋಡಿದ್ರೆ ನೀವು ಖಂಡಿತ ಮತ್ತೆ ಮತ್ತೆ ಟ್ರೈ ಮಾಡ್ತಿರ್ತೀರ. ಸ್ನೇಹಿತರೆ, ಬೇಕಾಗಿರೋ ಪದಾರ್ಥಗಳು: ಮೊಳಕೆ ಕಟ್ಟಿರೋ ಹೆಸರು ಕಾಳು. ಇದು ಜಸ್ಟ್ ಒನ್ ಡೇ ಮೊಳಕೆ ಸ್ನೇಹಿತರೆ. ನೀವು ಇನ್ನೂ ಸ್ವಲ್ಪ ದೊಡ್ಡ ಮೊಳಕೆ ಕೂಡ ಕಟ್ಕೊಳ್ಬೋದು. ಅಂದರೆ 2 ಡೇಸ್ ಕಟ್ಟಿದ್ರೆ ಇನ್ನೂ ದೊಡ್ಡದಾಗಿ ಕೂಡ ಮೊಳಕೆ ಬರುತ್ತೆ. ಬಟ್ ಮೊಳಕೆ ಬರ್ಸಿರೋದನ್ನ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯಕರ ಬೆನಿಫಿಟ್ಸ್ ಇದೆ. ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಹಾಗಾಗಿ ಒಂದು ಬೌಲಷ್ಟು ನೋಡಿ, ಒಂದು ದೊಡ್ಡ ಬೌಲ್ ಫುಲ್ ಹೆಸರು ಕಾಳು ತೊಗೊಂಡಿದ್ದೀನಿ ನಾನು. ಇಲ್ಲಿ ನಾನು ಒಂದು ಈರುಳ್ಳಿ, 4 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಕರಿಬೇವು, ಎಣ್ಣೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಮದೇ ಗಿಡದಲ್ಲಿದ್ದಂಥ ಸಬ್ಬಕ್ಕಿ ಸೊಪ್ಪು ಒಂದು ಸ್ಪೂನ್ ಅಷ್ಟಿದೆ, ಅದನ್ನ ತೊಗೊಂಡಿದ್ದೀನಿ. ಒಂದು 4 ಕಡ್ಡಿಯಷ್ಟು ಸಬ್ಬಕ್ಕಿ ಸೊಪ್ಪು ಇದ್ದರೆ ಹೋಗಿ, ಇಲ್ದಿದ್ರೆ ಏನು ಪರವಾಗಿಲ್ಲ. ಇಷ್ಟೇ ಪದಾರ್ಥದಲ್ಲಿ ಯಾವ ರೀತಿ ಟೇಸ್ಟಿಯಾಗಿ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಮೊದಲೇದಾಗಿ ಗ್ಯಾಸ್ ಅಂಟಿಸ್ಕೊಳ್ಳಿ. ಗ್ಯಾಸ್ ಅಂಟಿಸ್ಕೊಂಡು ಅಂದರೆ ತಳ ಅಂಟದೇ ಇರೋ ರೀತಿಯಲ್ಲಿ ಒಂದು ಕಡಾಯಿ ತಗೊಳ್ಳಿ, ಅಂದರೆ ಬಾಣಲಿ ತಗೊಳ್ಳಿ. ನೀವು ಯಾವುದ್ರಲ್ಲಿ ರೆಸಿಪಿ ಮಾಡ್ತೀರೋ ಅದಕ್ಕೆ ನೀವು ಬಳಸೋ ಅಂಥ ಒಂದು ಕಡಾಯಿ ತಗೊಳ್ಳಿ. ಜಸ್ಟ್ ಸ್ನೇಹಿತರೆ, ನೀವು ಎಲ್ಲ ಐಟಮ್ಸ್ನ ನೀವು ಕಟ್ ಮಾಡ್ಕೊಂಡು ಮಾಡ್ತೀವಿ ಅಂದರೂ ಕೂಡ ಅಷ್ಟೇ, ಜಸ್ಟ್ ಒಂದು 10 ನಿಮಿಷದಲ್ಲಿ ಈ ಒಂದು ರೆಸಿಪಿನ ಮಾಡ್ಕೊಳ್ಬೋದು. ಎಣ್ಣೆ ಕೂಡ ಅಷ್ಟೇ ತುಂಬ ಕಮ್ಮಿ ಬಳಸಿ. ಇಲ್ಲಿ ನಾನು ಎಣ್ಣೆನ ಒಂದು 4 ಟೀ ಸ್ಪೂನ್ ಅಷ್ಟು ಬಳಸಿದ್ದೀನಿ ಅಷ್ಟೇ. ಎಣ್ಣೆ ತುಂಬ ಕಮ್ಮಿ ಇಟ್ಕೊಂಡಿದ್ದೀನಿ. ಎಣ್ಣೆನ ಕಾಯಿ, ಈಗ ಎಣ್ಣೆ ಕಾಯ್ದ ಮೇಲೆ ನಾವು ಸಾಸಿವೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾಯ್ದಿದೆ, ನಾವು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅನ್ಬೇಕು ಗೈಸ್. ಈಗ ಈಗ ಸಾಸಿವೆ ಚಿಟಪಟ ಅಂತಿದೆ ಸ್ನೇಹಿತರೆ, ಸಾಸಿವೆ ಚಿಟಪಟ ಅಂದಿದೆ. ಗ್ಯಾಸ್ ಆಫ್ ಮಾಡ್ಕೊಂಡೆ ನಾನು ಸ್ವಲ್ಪ. ಈಗ ಸಾಸಿವೆ ಚಿಟಪಟ ಅಂದಿದ್ದಾಯಿತು. ಈಗ ನಾವು ಈ ಟೈಮಲ್ಲಿ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ವೇರಿಯೇಷನ್ ನೀವು ಮಾಡ್ಕೊಳ್ಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಅದ್ರ ಜೊತೆಗೆ ಕರಿಬೇವು, ಇದೆರಡು ಹಾಕಿದ ತಕ್ಷಣವೇ ನಾವು ಈರುಳ್ಳಿ ಕೂಡ ಹಾಕೊಳ್ಳೋಣ. ಜಸ್ಟ್ ನಾನು ಇಲ್ಲಿ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಮೇಲೆ ರೇಸ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಬೌಲಷ್ಟು ಹಸಿ ಹೆಸರು ಕಾಳಿಗೆ, ನಾನು ಮೊಳಕೆ ಕಟ್ಟಿರೋ ಹೆಸರು ಕಾಳಿಗೆ ಜಸ್ಟ್ ಒಂದು ಇಷ್ಟಪ್ಪಂದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಈಗ ಈರುಳ್ಳಿ ನೀಟಾಗಿ ಫ್ರೈ ಆಗಲಿ ಸ್ನೇಹಿತರೆ. ಈರುಳ್ಳಿ ಫ್ರೈ ಆಗಬೇಕು. ಎಷ್ಟು ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಅಂದರೆ ನೀವು ಒಂದು 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. 3 ನಿಮಿಷ ಫ್ರೈ ಮಾಡಲೇಬೇಕು. ನೀವು 3 ನಿಮಿಷ ಫ್ರೈ ಮಾಡಿದ್ರೆ ಇದು ಕಲರ್ ಲೈಟಾಗಿ ಗೋಲ್ಡ್ ಕಲರ್ ಅದೇ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಒಂದ್ಸಲ ಮಾಡಿಕೊಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿ, ಈಗ ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ, ಒಂದು 3 ಮಿನಿಟ್ಸ್ ಅಷ್ಟೇ. ಇದು ಫ್ರೈ ಆಗಿದ ತಕ್ಷಣವೇ ನಾವು ನೋಡಿ ಕಲರ್ ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ, ಕಲರ್ ಸ್ವಲ್ಪ ಚೇಂಜ್ ಆಯಿತು. ಈ ಟೈಮಲ್ಲಿ ನಾವು ತಗೊಂಡಂತಹ ಒಂದು ಟೊಮೆಟೊನ ಇದರಲ್ಲಿ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊನು ಕೂಡ ಇದರಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಟೊಮೆಟೊ ಹಾಕಿದ ತಕ್ಷಣವೇ ನಾವು ಇಲ್ಲಿ ಚಿಟಿಕೆ ಅಂದರೆ ಚಿಟಿಕೆ ಸ್ನೇಹಿತರೆ, ಒಂದು ಚಿಟಿಕೆ ಅಷ್ಟು ಅರ್ಶಿನ ಹಾಕಬೇಕು ನೀವು, ಜಾಸ್ತಿ ಹಾಕಬೇಡಿ. ಗ್ರೀನ್ ಕಲರ್ ಇದ್ರೇ ಚೆನ್ನಾಗಿರುತ್ತೆ ರೆಸಿಪಿ ಇದು. ಹಾಗಾಗಿ ಚಿಟಿಕೆ ಅಷ್ಟು ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಗ ಬೇಯುತ್ತೆ ಹಾಗೂ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಹಾಗೂ ಟೇಸ್ಟ್ ಕೂಡ ಈ ಟೈಮಲ್ಲಿ ಉಪ್ಪು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಟೊಮೆಟೊಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಕ್ಕೊಂಡು ಇದನ್ನ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊ ಕೂಡ ಅಷ್ಟೇ ಸ್ನೇಹಿತರೆ, ನೀವು ಟೊಮೆಟೊ ಹಾಕಿದ್ಮೇಲೆ 2ರಿಂದ 3 ನಿಮಿಷ ಬಿಡಲೇಬೇಕು. ಟೊಮೆಟೊ ಸಾಫ್ಟಾಗಿ ಬೇಯಬೇಕು ಅಲ್ವಾ, ಹಾಗಾಗಿ ಟೊಮೆಟೊ ಬೇಯಲಿ. ಟೊಮೆಟೊ ಬೇಯೋವರೆಗೂ ನಾವು ಇದನ್ನು ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಬೇಯಲಿಕ್ಕೆ ನಮಗೆ ಏನಿಲ್ಲ ಅಂದರೆ ಇದು ಮಿನಿಮಮ್ ನಾನು ಈ ಟೈಮಿಂಗ್ಸ್ ಕೂಡ ಹೇಳ್ತಿದ್ದೀನಿ ನಿಮಗೆ, 2ರಿಂದ 3 ನಿಮಿಷ ಕಾಲ ಬಿಡಲೇಬೇಕು ನೀವು. ಟೊಮೆಟೊ ಸಾಫ್ಟ್ ಆಗಬೇಕು. ಹೆಸರು ಕಾಳು ಮಧ್ಯೆ ಟೊಮೆಟೊ ಸಾಫ್ಟಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಕಷ್ಟ ಅಂತ ಸಿಕ್ಕಿದ್ರೆ ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ಇಲ್ಲಿ ನೀವು ಟೊಮೆಟೊನ ಸ್ವಲ್ಪ ಸಾಫ್ಟ್ ಆಗ್ಲಿಕ್ಕೆ ಬಿಡಿ. ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ, ಮೊಳಕೆ ಕಟ್ಟಿರೋ ಹೆಸರು ಕಾಳು ಯಾವ ಒಂದು ಚಿಕನ್ ರೆಸಿಪಿಗೂ ಕೂಡ ಕಮ್ಮಿ ಇರೋದಿಲ್ಲ. ಅಷ್ಟು ಟೇಸ್ಟಿಯಾಗಿ ಮಾಡ್ಬೋದು. ವೆರೈಟೀಸ್ ಆಫ್ ಫುಡ್ನ ಪ್ರಿಪೇರ್ ಮಾಡ್ಬೋದು ಹೆಸರು ಕಾಳಲ್ಲಿ. ಸ್ನೇಹಿತರೆ, ನನ್ನ ಅತ್ತೆಗೆ ಕ್ಯಾನ್ಸರ್ ಆದಾಗ ನಾನು ಮೊಳಕೆ ಕಾಳಿಂದ ಡೈಲಿ ಅವ್ರಿಗೆ ಸೂಪ್ ಮಾಡ್ಕೊಡ್ತಿದ್ದೆ. ತುಂಬ ಚೆನ್ನಾಗಿರುತ್ತೆ, ಸೂಪ್ ಕೂಡ ಮಾಡ್ಬೋದು. ಆ ರೆಸಿಪಿ ಬೇಕಾದರೆ ಯಾರಾದರೂ ಕಮೆಂಟ್ ಮಾಡಿ, ನಾನು ನಿಮಗೆ ಅದನ್ನ ಹೇಳ್ಕೊಡ್ತೀನಿ. ಅತ್ತೆಗೆ ಕ್ಯಾನ್ಸರ್ ಆದಾಗ ನೋಸಲ್ಲಿ ಪೈಪ್ ಹಾಕಿದ್ರು. ಆ ಟೈಮಲ್ಲಿ ಅವ್ರಿಗೆ ಬಾಯಿಂದ ಏನನ್ನು ಫುಡ್ ಕೊಡೋಕ್ಕಾಗ್ತಿದ್ದಿಲ್ಲ, ಜಸ್ಟ್ ಲಿಕ್ವಿಡ್ ಕೊಡಬೇಕಿತ್ತು ಅಷ್ಟೇ ನಮಗೆ.
ನಮಗೆ ಒಂದು 3 ಮಂತ್ಸ್ ಅವ್ರಿಗೆ ಆ ರೀತಿ ಪ್ರಾಬ್ಲಮ್ ಇತ್ತು, ಅಂದರೆ ಮೂಗಿಂದನೇ ಕೊಡಬೇಕಾಗಿ ಬಂತು ನಾವೆಲ್ಲ ಲಿಕ್ವಿಡ್ಗಳು ಕೂಡ. ಆ ಟೈಮಲ್ಲಿ ಡಾಕ್ಟರ್ ನಮಗೆ ಓಟ್ಸ್ದ ಗಂಜಿ ಮಾಡ್ಕೊಡ್ಲಿಕ್ಕೆ ಹೇಳಿದರು. ಬಟ್ ಅವ್ರಿಗೆ ಅದನ್ನ ತಿಂದಿದ್ರೆ ಅವ್ರು ತುಂಬ ಸಣ್ಣ ಆಗ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ನನ್ನದೇ ಐಡಿಯಾನ ಬಳಸಿ ಕೆಲವೆಲ್ಲ ಫುಡ್ನ ನಾನೇ ಟ್ರೈ ಮಾಡಿದೆ. ಬಟ್ ನಾನು ಆಮೇಲೆ ಅದನ್ನ ಡಾಕ್ಟರ್ ಹತ್ರ ಕೂಡ ಮಾತಾಡಿದೆ, ಈ ರೀತಿ ಕೊಡ್ತಿದ್ದೀನಿ ಅಂತ. ಡಾಕ್ಟ್ರು ಕೂಡ ಹೇಳಿದ್ರು, ತುಂಬ ಒಳ್ಳೆ ಐಡಿಯಾ ನಿಮ್ಮದು, ತುಂಬ ಚೆನ್ನಾಗಿದೆ, ಬಟ್ ಹೋಗುತ್ತಾ ಪೈಪಲ್ಲಿ ಕಷ್ಟ ಆಗ್ತಿಲ್ವಾ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ, ನಾನು ತುಂಬ ಚೆನ್ನಾಗಿ ಅದನ್ನೆಲ್ಲ ಸಾಫ್ಟಾಗಿ ಮಾಡಿಕೊಂಡು ನಾನು ಸೋದಿಸ್ಕೊಂಡು ಕೊಡ್ತಿದ್ದೀನಿ ಅಂತ ಹೇಳಿ. ಆಗ ಡಾಕ್ಟರ್ ಕೂಡ ತುಂಬ ಖುಷಿ ಪಟ್ಟರು. ಮತ್ತು ಅಲ್ಲಿರೋ ಒಂದು ಕೆಲವು ಪೇಷೆಂಟ್ಗಳು ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು, ಈ ರೀತಿ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳಿ. ಹಾಗಾಗಿ ಹೇಳ್ತೀನಿ, ಹೆಸರು ಕಾಳಿಂದ ಸೂಪ್ ಮಾಡಿದ್ರೆ ನೀವು ಮೇಕೆ ಕಾಲು ಸೂಪ್ ಕುಡಿದ್ರೆ ಯಾವ ಒಂದು ಫೀಲ್ ಬರುತ್ತಲ್ಲ, ಅದಕ್ಕಿಂತ ಸೂಪರ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹೆಸರು ಕಾಳು ಸೂಪು. ಅದ್ರ ರೆಸಿಪಿ ಬೇಕಾದರೂ ಕೇಳಿ, ನಾನು ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ, ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡೋದು ಅಂತ ಹೇಳಿ. ಈ ಪೇಷಂಟ್ಗಳಿಗಂತೂ ಸೂಪರ್ ರೆಸಿಪಿ ಅಂತ ಹೇಳ್ಬೋದು ಹೆಸರು ಕಾಳು ಸೂಪು. ಬಾಯಿ ಕೆಟ್ಟೋಗಿದೆ, ಜ್ವರ ಬಂದಿದೆ, ನಾವೇನಾದರೂ ಮಾಡ್ಕೊಬೇಕು ಅಂತ ಅಂದ್ಕೊಂಡಾಗ ಖಂಡಿತ ಆ ಸೂಪ್ ತುಂಬ ಯೂಸ್ ಆಗುತ್ತೆ. ನಮ್ಮನೆಗೆ ಅದು ತುಂಬ ಯೂಸ್ ಆಯಿತು, ಹಾಗಾಗಿ ಹೇಳ್ತಿದ್ದೀನಿ. ಈಗ ಟೊಮೆಟೊ ಕೂಡ ಸಾಫ್ಟಾಗಿ ಬೆಂದಿದೆ ನೋಡಿ, ಟೊಮೆಟೊ ಸಾಫ್ಟಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಇದರಲ್ಲಿ ಹೆಸರು ಕಾಳನ್ನ ಹಾಕೊಳ್ಳೋಣ. ಹೆಸರು ಕಾಳು ಹಾಕ್ತಿದ್ದೀನಿ. ಏನು ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನೋ ಅಷ್ಟು ಕ್ವಾಂಟಿಟಿ ಕೂಡ ಇದರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಜಸ್ಟ್ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ನೀವು ಉಪ್ಪನ್ನ ಆಗಲೇ ಹಾಕಿ ಕರೆಕ್ಟಾಗಿ ಹೆಸರು ಕಾಳಿಗೂ ಸೇರಿ ಹಾಕಿದರೆ ನೀವು ಮತ್ತೆ ಉಪ್ಪೇನ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೀವಿಲ್ಲ ಉಪ್ಪು ಕಮ್ಮಿ ಹಾಕಿದ್ದೀನಿ ನಾನು ಅಂತ ಅಂದ್ಕೊಂಡ್ರೆ ನೀವು ಈ ಟೈಮಲ್ಲಿ ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಬಳಸಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಈಗ ಹೆಸರು ಕಾಳು ಹಾಕಿದ್ಮೇಲೆ ನೀವು ಜಸ್ಟ್ ಇದಕ್ಕೆ ನೀವು ಸ್ಮಾಲ್ ಅಂತ ಸ್ಮಾಲ್ ಜಸ್ಟ್ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಹಾಕೊಳ್ಳಿ. 4 ಟೇಬಲ್ ಸ್ಪೂನು ನಾನು ಕಣ್ಣಳತೆಯಲ್ಲೇ ಹಾಕ್ತೀನಿ. ನನಗೆ ಉಪ್ಪು ಅದೆಲ್ಲ ನನಗೆ ಸ್ಪೂನುಗಳ ಅಳತೆಯಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ. ನಾನೆಲ್ಲ ಕಣ್ಣಳತೆಯಲ್ಲಿ ನನಗೆ ಅಮ್ಮನ ಹತ್ರ ಹಾಗೆ ಕಲ್ತ ಅಭ್ಯಾಸ, ನಾನು ಹಾಗಾಗಿ ಹಾಗೆ ಹಾಕ್ತೀನಿ. ಇಲ್ಲಿ 4 ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಬಳಸಿದ್ದೀನಿ ನಾನು. ಈಗ ಬಳಸಾದ್ಮೇಲೆ ನಾವು ನೀಟಾಗೆಲ್ಲ ಒಂದು ಒಳ್ಳೆ ಮಿಕ್ಸ್ ಮಾಡಿ, ನಾನು ಹೇಳ್ದಾಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ನಿಮ್ಮ ರುಚಿಗೆ ತಕ್ಕಷ್ಟನ್ನು ನೀವು ಹಾಕ್ಕೊಳ್ಳಿ. ಈಗ ಎಲ್ಲ ಹಾಕಾದ್ಮೇಲೆ ಇದಕ್ಕೆ ನೀಟಾಗಿ ನಾವು ಇದಕ್ಕೆ ಲಿಡ್ ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ನಾನು ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಲಿಡ್ ಕ್ಲೋಸ್ ಮಾಡಿ ಟೋಟಲ್ 6 ನಿಮಿಷ ಬಾಯ್ಲ್ ಮಾಡಬೇಕು ಸ್ನೇಹಿತರೆ. 6 ನಿಮಿಷ ಬೇಯಿಸ್ಕೊಳ್ಬೇಕು. ಬಟ್ 3 ನಿಮಿಷಕ್ಕೆ ಒಂದ್ಸಲ ತೆಗೆದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಕಸ್ಮಾತಾಗಿ ತಳ ಅಂಟೋ ಚಾನ್ಸಸ್ ಇರುತ್ತೆ. ಹಾಗಾಗಿ 3 ನಿಮಿಷಕ್ಕೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಬೇಯಲಿ, ಬೆಂದಾದ್ಮೇಲೆ ನಾನು ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಈಗ 3 ನಿಮಿಷ ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ, ಇದರಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ನೀರಿದೆ. ಆ ನೀರೆಲ್ಲ ಕೂಡ ಇಂಬ್ರೋಗ್ಬೇಕು. ಹಾಗಾಗಿ ಇದನ್ನ ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಮತ್ತೆ ನಾವು ಇದನ್ನ ಲಿಡ್ ಕ್ಲೋಸ್ ಮಾಡೋಣ. ಏಕೆಂದರೆ ಇದರಲ್ಲಿ ನೀರಿನ ಅಂಶ ಪೂರ್ತಿಯಾಗಿ ಇಂಗಬೇಕು. ಹಾಗಾಗಿ ಹೇಳಿದ್ದು ನಾನು ನಿಮಗೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ನೀರು ಮಾತ್ರ ಬಳಸಿ ಅಂತ ಹೇಳಿ. ಯಾಕಂದರೆ ಮೊಳಕೆ ಕೂಡ ಇದು ಪೂರ್ತಿ ಬೆಂದಿರೋ ಟೇಸ್ಟ್ ಇರೋದಿಲ್ಲ, ಹಾಗಂತ ಬೇಯ್ದಿರೋ ಟೇಸ್ಟ್ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈಗ ಈ ಟೈಮಲ್ಲಿ ನಾನು ಇದಕ್ಕೆ ಸಬ್ಬಕ್ಕಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಯಾಕೆಂದರೆ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಬೇಯಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಸಬ್ಬಕ್ಕಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮದೇ ಗಿಡದಲ್ಲಿದ್ದಂಥ ಒಂದು ನಾಲ್ಕೇ ನಾಲ್ಕು ಕಡ್ಡಿ ಸಬ್ಬಕ್ಕಿ ಸೊಪ್ಪು ಬಂದಿತ್ತು. ಹಾಗಾಗಿ ನಾನು ಇದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 3 ಮಿನಿಟ್ ಬಾಯ್ಲ್ ಮಾಡೋಣ. ಇನ್ನು 3 ಮಿನಿಟ್ಗೆ ಇದು ರೆಡಿ ಆಗಿರುತ್ತೆ. ರೆಡಿ ಆದಮೇಲೆ ಸಿಗ್ತೀನಿ, ಯಾವ ರೀತಿಯಾಗಿದೆ ಅಂತ ಹೇಳಿ ಖಂಡಿತ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನಾನು ಹೇಳಿದಂಥ ಟೈಮಿಂಗ್ಸು 3 ನಿಮಿಷ ಇದು ಕೂಡ ಕಂಪ್ಲೀಟ್ ಆಗೋಯ್ತು. ಸ್ವಲ್ಪ ಬಿಸಿ ಅನಿಸ್ತು ನೋಡಿ ಈಗ ಯಾವ ರೀತಿ ಆಗಿದೆ ಅಂತ ಹೇಳಿ. ಒಂದೇ ಒಂದು ಮೊಳಕೆ ಕೂಡ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ. ಈಗ ಇದು ಫುಲ್ ರೆಡಿ ಆಗಿದೆ. ಈ ಟೈಮಲ್ಲಿ ನಾವು ಫುಲ್ ನೀರು ಕೂಡ ಇಂಬ್ರೋಗಿದೆ ನೋಡಿ, ಒಂದೇ ಒಂದು ತೊಟ್ಟು ಕೂಡ ಇದರಲ್ಲಿ ನೀರಿಲ್ಲ. ಈ ಟೈಮಲ್ಲಿ ಲಾಸ್ಟ್ ಆ್ಯಂಡ್ ಫೈನಲ್ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು. ಓಕೆ ಗೈಸ್, ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಅಲ್ವಾ. ಈಗ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಬೌಲ್ ಬೇಕಾ ಆ ಬೌಲಲ್ಲಿ ಸರ್ವ್ ಮಾಡ್ಕೊಳ್ಬೋದು. ನೋಡಿ ಈಗ ನಾನು ಈ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಹೆಲ್ತ್ಗೆ ಆರೋಗ್ಯಕರವಾದ ರೆಸಿಪಿ ಸ್ನೇಹಿತರೆ. ನಾನು ಮಾಡಿರೋ ಇಷ್ಟು ದಿನದಲ್ಲಿ ನನ್ನ ವೀಡಿಯೋಸಲ್ಲಿ ಇದು ನನಗೆ ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಆರೋಗ್ಯಕ್ಕೂ ಕೂಡ ತುಂಬಾ ಉಪಯುಕ್ತ ಆಗುವಂತಹ ಹೆಲ್ದಿ ಫುಡ್ನ ನಾನು ಮಾಡಿದ್ದೀನಿ ಅನ್ನೋದು ನನಗೆ ತುಂಬಾ ಖುಷಿ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಹೆಲ್ದಿ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಆಗಾಗಲಿ, ಪಲ್ಯದ ರೀತಿಯಾಗಲಿ, ನಿಮ್ಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಈ ಒಂದು ರೆಸಿಪಿನ ತಿನ್ಕೊಳ್ಬೋದು. ಹಾಗಾಗಿ ಈಗ ಫುಡ್ ರೆಡಿಯಾಗಿದೆ. ಯಾವ ರೀತಿ ಇದೆ ಅಂತ ಹೇಳಿ ಕಾಣ್ತಿದೆ ಅಂದ್ಕೊಳ್ತೀನಿ. ತುಂಬ ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಈಗ ರೆಸಿಪಿ ರೆಡಿಯಾಗಿದೆ ಅಲ್ವಾ. ನೋಡಿ ಇಲ್ಲಿ ಮೊಳಕೆ ತೋರಿಸ್ತೀನಿ ನೋಡಿ ನಿಮಗೆ. ಒಂದೇ ಒಂದು ಮೊಳಕೆ ಕೂಡ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ. ಬಿಸಿ ಬಿಸಿ ತಿನ್ನೋದಕ್ಕಂತೂ ಸೂಪರ್ ಅಂತ ಹೇಳ್ಬೋದು. ಈಗ ಟೇಸ್ಟ್ ಕೂಡ ಮಾಡಿ ಹೇಳ್ತೀನಿ ಯಾವ ರೀತಿ ಆಗಿದೆ ರೆಸಿಪಿ ಅಂತ ಹೇಳಿ. ಮಾತೇ ಹೊರಡ್ತಿಲ್ಲ ಸ್ನೇಹಿತರೆ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಾಗಿದೆ ರೆಸಿಪಿ ಮಾತ್ರ. ಸೂಪರ್ ಅಂದರೆ ಸೂಪರ್ ರೆಸಿಪಿ. ಖಂಡಿತ ಟ್ರೈ ಮಾಡಿ ನೀವು ಕೂಡ ಒಂದು ಸಲ. ಆರೋಗ್ಯಕ್ಕೆ ಸೂಪರ್, ತಿನ್ನೋದಕ್ಕೂ ಕೂಡ ಸೂಪರ್, ಎಲ್ಲ ರೀತಿಯಲ್ಲೂ ಕೂಡ ಸೂಪರ್ ಆದಂಥ ರೆಸಿಪಿ. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ. ಫುಲ್ ಬಾಯ್ಲ್ ಫೀಲ್ ಕೂಡ ಇಲ್ಲ, ಹಾಗಂತ ಹಸಿ ಫೀಲ್ ಕೂಡ ಇಲ್ಲ, ಮೊಳಕೆ ಕೂಡ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್.